Bigg Boss ಹೌಸ್ನಲ್ಲಿ ನಾಮಿನೇಷನ್ ಫೈಟ್, ರಕ್ಷಿತಾ ಮೇಲೆ ರಾಶಿಕಾ ಶೆಟ್ಟಿ ಫೈರ್.
ನಾಮಿನೇಷನ್ ನಾವು ಕೂಡ ಒಬ್ಬರನ್ನೇ ಸೇವ್ ಮಾಡ್ತಾರ.
ಒಬ್ರು ಅಂತೂ ಅದು ವಿಷಕಾರಿ. ಇಂಥ ಕಂಟೆಸ್ಟೆಂಟ್ ಅದು ಟೀಮ್ ಅಲ್ಲಿ ಇದ್ದಾಗ ಇಡೀ ಟೀಮ್ ಏನ್ ಎಫರ್ಟ್ ಹಾಕಿದ್ರು ವೇಸ್ಟ್ ಅದು.
ರಕ್ಷಿತಾಳನ್ನ ಲೇವಡಿ ಮಾಡಿದ ರಾಶಿ, ಗಿಲ್ಲಿಯಿಂದ ಕಲಿತ ಪಾಠ, ಪಟ್ಟು ಬಿಡದ ತುಳು ಹುಡುಗಿ.
ಅವರು ಮಾತಾಡುವ ಒಂದು ರೀತಿ ನೋಡಿ, ನಿಮ್ದು ಮಾತಾಡೋ ರೀತಿ ಕೂಡ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಇಡೀ ಇಷ್ಟು ಡಿಸಿಷನ್ ಒಬ್ಳು ಮೇಲೆ ಡಿಪೆಂಡ್ ಆಗಕ್ ನಾನ್ ಬಿಡಲ್ಲ.
ಇತ್ತ ಕೈ ತೋರಿಸಿ ಮಾತಾಡಬೇಡ, ರಿಷಾ ಗೌಡ ವಿರುದ್ಧ ಕ್ಯಾಪ್ಟನ್ ಮಾಳು ಕೆಂಡಾಮಂಡಲ.
ಗದ್ದೆ ಇಲ್ಲ ಅಣ್ಣ, ಏನ್ ಮಾಡ್ತೀರಾ? ಹೋಗ್ ಮಲ್ಕೊಳ್ಳಿ.
ಅಪ್ಪಿ ಮಲ್ಕೊಳಕ್ ಕೈ ಮಾಡಿ ತೋರಿಸ್ಬೇಡ ನನಗೆ ನೀ.
ಬಿಗ್ ಬಾಸ್ 12ರ ಸೀಸನ್ 7ನೇ ವಾರಕ್ಕೆ ಕಾಲಿಡ್ತಿದ್ದಂತೆ ಮನೆಯಲ್ಲಿರುವ ಸ್ಪರ್ಧಿಗಳ ನಡುವಿನ ಪೈಪೋಟಿ ಹೆಚ್ಚುತ್ತಿದೆ. ಕೆಲವರು ಆಟವನ್ನ ತುಂಬಾ ಸೀರಿಯಸ್ ಆಗಿ ತೆಗೆದುಕೊಂಡು ಸಾಕ್ತಿದ್ರೆ, ಇನ್ನು ಕೆಲವರಂತೂ ಮೈಂಡ್ ಗೇಮ್ ಮೂಲಕ ಸಾಕ್ತಿದ್ದಾರೆ. ಕಳೆದ ವಾರದ ಕಿಚ್ಚನ ಪಂಚಾಯಿತಿ ನಂತರ ಕೆಲ ಸ್ಪರ್ಧಿಗಳು ತಮ್ಮ ಆಟದ ವೈಖರಿ ಬದಲಿಸಿಕೊಂಡಿದ್ದಾರೆ. ಈ ವಾರ ಕ್ಯಾಪ್ಟನ್ ಮಾಳು ತಮಗೆ ಸಿಕ್ಕ ವಿಶೇಷ ಅಧಿಕಾರದಲ್ಲಿ ಅಶ್ವಿನಿ ಗೌಡ, ಸುಧೀರ್, ರಕ್ಷಿತಾ ಶೆಟ್ಟಿ, ಧ್ರುವಂತ್, ರಾಶಿಕಾ ಶೆಟ್ಟಿ ಹಾಗೂ ಜಾಹ್ನವಿಯನ್ನ ನಾಮಿನೇಟ್ ಮಾಡಿದ್ದಾರೆ. ನಾಮಿನೇಟ್ ಬೆನ್ನಲ್ಲೇ ಬಿಗ್ ಬಾಸ್ ಎರಡು ತಂಡಗಳನ್ನಾಗಿ ಮಾಡಿದ್ದಾರೆ. ಒಂದು ಈ ವಾರ ಮನೆಯಿಂದ ನಾಮಿನೇಟ್ ಆಗಿರುವ ಟೀಮ್, ಇನ್ನೊಂದು ಸೇಫ್ ಆಗಿರುವ ಟೀಮ್. ಬಿಗ್ ಬಾಸ್ ಈ ಎರಡು ಟೀಮ್ಗಳಿಗೆ ಸ್ಪೆಷಲ್ ಟಾಸ್ಕ್ ಒಂದನ್ನ ನೀಡಿದ್ರು. ಆ ಟಾಸ್ಕ್ ನಲ್ಲಿ ನಾಮಿನೇಟ್ ಆಗಿರುವ ತಂಡ ಗೆದ್ದುಕೊಂಡಿತ್ತು. ಗೆದ್ದ ರಿವಾರ್ಡ್ ಏನಂದ್ರೆ ನಾಮಿನೇಟ್ ತಂಡದ ಓರ್ವ ಸದಸ್ಯನನ್ನ ಸೇವ್ ಮಾಡಬೇಕಿದೆ. ಜೊತೆಗೆ ಸೇವ್ ಆಗಿರುವ ತಂಡದ ಓರ್ವ ಸದಸ್ಯನ ನಾಮಿನೇಟ್ ಮಾಡಬೇಕಿದೆ.
ಅವ್ನು ಹೆಂಗೆ ಆಡಿದ್ರು ಅವನಂತೂ ನಾಮಿನೇಟ್ ಆಗಲ್ಲ ಅಂತ.
ಇವ್ರು ಮೂರ್ ಜನ ಡಿಸ್ಕಸ್ ಮಾಡ್ಬಿಟ್ಟು ತಿರ್ಗಾ ನನ್ನ ತಲೆ ಮ್ಯಾಗ ಬರ್ತದ ಲಾಸ್ಟ್ ಅಲ್ಲಿ. ಸುಮ್ಮನೆ ನೋಡು, ನಾನು ಮಾತಾಡೋದು ಸುಮ್.
ನಿಂದ ತಪ್ಪೈತಿ.
ಇನ್ನು ಇದೇ ವಿಚಾರಕ್ಕೆ ನಾಮಿನೇಟ್ ತಂಡದಲ್ಲಿ ದೊಡ್ಡ ಗಲಾಟೆಯಾಗಿದೆ. ರಕ್ಷಿತಾ ಕಾಕ್ರೋಚ್ ಸುಧಿ ಸೇವ್ ಆಗ್ಬೇಕು ಅಂತ ವಾದಿಸ್ತಿದ್ರೆ, ಇತ್ತ ರಾಶಿಕಾ ನಾನು 4 ವಾರದಿಂದ ನೇರವಾಗಿ ನಾಮಿನೇಟ್ ಆಗ್ತಿದ್ದೇನೆ, ಈ ಸಲ ನನಗೆ ಅವಕಾಶ ಕೊಡಿ ಅಂತ ಮನವಿ ಮಾಡಿದ್ದಾರೆ. ಅದಕ್ಕೆ ರಕ್ಷಿತಾ ಒಪ್ತಿಲ್ಲ. ರಕ್ಷಿತಾ ಪಟ್ಟಿನಿಂದ ಇಬ್ಬರ ಮಧ್ಯೆ ಗಲಾಟೆಯಾಗಿದೆ. ಈ ಗಲಾಟೆಯಲ್ಲಿ ರಕ್ಷಿತಾರನ್ನ ರಾಶಿಕಾ ವಿಷಕಾರಿ ಎಂದು ಕರೆದಿದ್ದಾರೆ. ಈ ನಿರ್ಧಾರ ಒಬ್ಬಳ ಮೇಲೆ ಆಗೋಕೆ ನಾನು ಬಿಡಲ್ಲ ಎಂದು ರಾಶಿಕಾ ಕಿಡಿಕಾರಿದ್ದಾರೆ. ಇತ್ತ ರಕ್ಷಿತಾ ರಾಶಿಕಾ ಮಾತನಾಡುವ ರೀತಿ ಬಗ್ಗೆ ಪ್ರಶ್ನೆ ಮಾಡಿದ್ದಾರೆ. ಇಲ್ಲಿ ಸೇವ್ ಆಗಿರುವ ಸದಸ್ಯ ಸೇಫ್ ಆಗಿರುವ ತಂಡವನ್ನ ಕೂಡಿಕೊಳ್ಳಲಿದ್ದಾರೆ. ನಾಮಿನೇಟ್ ಆಗುವ ಸದಸ್ಯ ಮನೆಯಿಂದ ಆಚೆ ಹೋಗಲು ಸೆಲೆಕ್ಟ್ ಆಗಿರುವ ಸದಸ್ಯರ ತಂಡವನ್ನ ಸೇರಲಿದ್ದಾರೆ.
ನಾಮಿನೇಷನ್ ನಾವು ಕೂಡ ಒಬ್ಬರನ್ನೇ ಸೇವ್ ಮಾಡ್ತಾರ.
ಒಬ್ರು ಅಂತೂ ಅದು ವಿಷಕಾರಿ. ಇಂಥ ಕಂಟೆಸ್ಟೆಂಟ್ ಅದು ಟೀಮ್ ಅಲ್ಲಿ ಇದ್ದಾಗ ಇಡೀ ಟೀಮ್ ಏನ್ ಎಫರ್ಟ್ ಹಾಕಿದ್ರು ವೇಸ್ಟ್ ಅದು.
ಈ ಜಗಳದಲ್ಲಿ ನಾಮಿನೇಟ್ ತಂಡ ಒಮ್ಮತದ ನಿರ್ಣಯ ತೆಗೆದುಕೊಳ್ಳಲಾಗದೆ ಸಿಕ್ಕಿರುವ ಅವಕಾಶವನ್ನ ಕಳೆದುಕೊಳ್ಳುವ ಸಾಧ್ಯತೆಗಳು ಹೆಚ್ಚಿವೆ. ನಾಮಿನೇಟ್ ತಂಡ ಒಮ್ಮತದ ನಿರ್ಧಾರ ತೆಗೆದುಕೊಂಡು ಸಿಕ್ಕಿರುವ ಅವಕಾಶ ಬಳಸಿಕೊಂಡು ಒಬ್ಬ ಸದಸ್ಯರನ್ನ ಸೇವ್ ಮಾಡಿಕೊಳ್ತಾರಾ, ಇಲ್ಲ ಕೈಗೆ ಬಂದ ತುತ್ತು ಬಾಯಿಗೆ ಬರದ ಹಾಗೆ ಮಾಡ್ಕೋತಾರಾ ಎಂದು ಇಂದಿನ ಎಪಿಸೋಡ್ನಲ್ಲಿ ಗೊತ್ತಾಗಲಿದೆ.
ನಾಮಿನೇಷನ್ ನಾವು ಕೂಡ ಒಬ್ಬರನ್ನೇ ಸೇವ್ ಮಾಡ್ತಾರ.
ಒಬ್ರು ಅಂತೂ ಅದು ವಿಷಕಾರಿ. ಇಂಥ ಕಂಟೆಸ್ಟೆಂಟ್ ಅದು ಟೀಮ್ ಅಲ್ಲಿ ಇದ್ದಾಗ ಇಡೀ ಟೀಮ್ ಏನ್ ಎಫರ್ಟ್ ಹಾಕಿದ್ರು ವೇಸ್ಟ್ ಅದು.
ಇತ್ತ ಮಾಳು ಕ್ಯಾಪ್ಟನ್ ಆಗ್ತಾ ಇದ್ದಂತೆಯೇ ಒಬ್ಬೊಬ್ಬರಿಗೆ ಒಂದೊಂದು ಜವಾಬ್ದಾರಿಯನ್ನ ವಹಿಸಿದ್ರು. ರಿಷಾಗೂ ಬಾತ್ರೂಮ್ ತೊಳೆಯುವ ಕೆಲಸ ನೀಡಲಾಗಿತ್ತು. ಆದ್ರೆ ರಿಷಾ ಕೆಲಸ ಮಾಡಲ್ಲ ಅಂತ ಕ್ವಾಟ್ಲೆ ತೆಗೆದಿದ್ದಾರೆ. ಮಾಳು ರಿಷಾಗೆ ಬಾತ್ರೂಮ್ ತೊಳೆಯೋ ಕೆಲಸ ಎಂದು ವಹಿಸಿದಾಗ್ಲೇ ರಿಷಾ ಆಗಲ್ಲ ಎಂದಿದ್ರು. ಕೊನೆಗೆ 3 ದಿನಗಳ ನಂತರ ಮಾಡಬೇಕು ಅಂತ ಮಾತಾಗಿತ್ತು. ಇದನ್ನೇ ಇಟ್ಕೊಂಡು ಮಾಳು ತನ್ನನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಎಂದೆಲ್ಲ ಹೇಳಿದ್ಲು.
ಆಗದ್ದೇ ಇಲ್ಲ ಅಣ್ಣ. ಏನ್ ಮಾಡ್ತೀರಾ? ಬೆಳಗ್ಗೆ ಗುಡ್ಸಿದೀನಿ ಫಸ್ಟ್ ಆಫ್ ಆಲ್. ಹೋಗ್ ಮಲ್ಕೊಳ್ಳಿ.
ಅಪ್ಪಿ, ಮಲ್ಕೊಳಕ್ ಕೈ ಮಾಡಿ ತೋರಿಸ್ಬೇಡ ಹಂಗ ನನಗೆ ನೀ.
ಬಿಗ್ ಬಾಸ್ ಮನೆ ಅಂದ ಮೇಲೆ ಎಲ್ರೂ ಎಲ್ಲಾ ಕೆಲಸವನ್ನ ಹಂಚಿಕೊಂಡು ಮಾಡುವುದು ಅನಿವಾರ್ಯ. ಹೀಗಿದ್ರೂ ರಿಷಾ ಇದನ್ನು ಅರ್ಥ ಮಾಡಿಕೊಂಡಂತೆ ಕಾಣ್ತಿಲ್ಲ. 3 ದಿನಗಳ ನಂತರವೂ ಬಾತ್ರೂಮ್ ತೊಳೆಯದಿರೋಕೆ ಇಲ್ಲ ಸಲ್ಲದ ಕಾರಣಗಳನ್ನ ಕೊಡ್ತಿದ್ದಾರೆ. ಟಾಸ್ಕ್ ಸ್ಟ್ರಾಟಜಿ ಅನ್ನೋದ್ರಲ್ಲಿ ಬ್ಯುಸಿ ಇದ್ದಿದ್ರಿಂದ ತಾನು ಕ್ಲೀನ್ ಮಾಡೋಕಾಗಿಲ್ಲ ಅಂತಾರೆ. ನಂತರ ಬೆಳಿಗ್ಗೆ ಸಂಜೆ 2 ಟೈಮ್ ಕ್ಲೀನ್ ಮಾಡ್ಲೇಬೇಕು ಎಂದು ಮಾಳು ಹೇಳ್ತಿದ್ದಾರೆ. ಆಗೋದೇ ಇಲ್ಲ, ಏನ್ ಮಾಡ್ತೀರಾ ಅಂತ ಮಾಳುಗೆ ತಿರುಗಿಸಿ ಪ್ರಶ್ನೆ ಬೇರೆ ಮಾಡಿದ್ದಾರೆ. ಕಳೆದ ವಾರವಷ್ಟೇ ಇನ್ನೇನು ಗಂಟು ಮೂಟೆ ಕಟ್ಟಿಕೊಂಡು ಮನೆಗೆ ಹೋದ್ರೇನೋ ಅಂದಾಗ ವಾರ್ನಿಂಗ್ ಪಡೆದುಕೊಂಡು ಮನೆಯಲ್ಲಿ ಉಳಿದುಕೊಂಡ ರಿಷಾ ಈ ವಾರ ಬದಲಾದ್ರ ಎಂದುಕೊಳ್ಳುವ ಸಮಯದಲ್ಲೇ ಕ್ಯಾಪ್ಟನ್ ಮಾಳು ಮಾತಿಗೆ ಬೆಲೆ ಕೊಡದೆ ಫ್ಯಾನ್ಸ್ ಕೆಂಗಣ್ಣಿಗೆ ಗುರಿಯಾದ್ರ ಎಂದು ನೋಡಬೇಕಿದೆ.
ಆಗದ್ದೇ ಇಲ್ಲ ಅಣ್ಣ. ಏನ್ ಮಾಡ್ತೀರಾ? ಬೆಳಗ್ಗೆ ಗುಡ್ಸಿದೀನಿ ಫಸ್ಟ್ ಆಫ್ ಆಲ್. ಹೋಗ್ ಮಲ್ಕೊಳ್ಳಿ.
ಅಪ್ಪಿ, ಮಲ್ಕೊಳಕ್ ಕೈ ಮಾಡಿ ತೋರಿಸ್ಬೇಡ ಹಂಗ ನನಗೆ ನೀ.
Entertainment bureau, Janashakti news, Bengaluru.